ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇದು ಕೊನೆಯ ದಿನ ಎಂಟನೇ ದಿನದ್ದು tirupati padayatre video. ಈ ಹಿಂದೆ ನಾನು ಆರನೇ ದಿನದ್ದು ಪಾದಯಾತ್ರೆ ನಾವು ಕಾಣಿಪಾಕಂನಲ್ಲಿ ಹಾಲ್ಟ್ ಆಗಿದ್ವಿ, ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಏಳನೇ ದಿನದ್ದು ಪಾದಯಾತ್ರೆ ನಾವು ಕಾಣಿಪಾಕಂನಿಂದ ಬೆಳಿಗ್ಗೆ 5 ಗಂಟೆಗೆ ಪಾದಯಾತ್ರೆ ಶುರು ಮಾಡಿ chittoor tirupati highway ರೋಡಲ್ಲಿ ಗದಂಕಿ ಟೋಲ್ ಬರುತ್ತೆ. ಆ ಟೋಲ್ನಿಂದ 1 ಕಿಲೋಮೀಟರ್ ಹಿಂದೆ ಗಂಗೋತ್ರಿ ಸ್ವರ್ಣಮುಖಿ ಆಶ್ರಮ ಅಂತ ಇದೆ. ನಾವು ಅಲ್ಲಿ ಹಾಲ್ಟ್ ಆಗ್ತೀವಿ. ಬೆಳಗಿಂದು ತಿಂಡಿ ಹೋಗ್ತಾ ಹೈವೇ ರೋಡಲ್ಲಿ ಎಡಗಡೆ ವೆಂಕಟೇಶ್ವರನ ದೇವಸ್ಥಾನ ಬರುತ್ತೆ, ಅಲ್ಲಿ ತಿಂಡಿ ತಿಂತೀವಿ. ನಾವು ಹಾಲ್ಟ್ ಆಗೋ ಜಾಗ ಕಾಣಿಪಾಕಂನಿಂದ 12 ಕಿಲೋಮೀಟರ್ ಆಗುತ್ತೆ ಈ ವೆಂಕಟೇಶ್ವರ ದೇವಸ್ಥಾನಕ್ಕೆ. ತಿಂಡಿ ತಿಂದಮೇಲೆ ಪಾದಯಾತ್ರೆ ಶುರು ಮಾಡ್ತೀವಿ. ಮಧ್ಯಾಹ್ನದ ಊಟ ನಾವು chittoor tirupati highway ರೋಡಲ್ಲಿ ಬಲಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ, ಅಲ್ಲಿ ಊಟ ಮಾಡ್ತೀವಿ. ನಾವು ಮುಂಚೆಯಿಂದನೂ ಏಳನೇ ದಿನದ್ದು ಪಾದಯಾತ್ರೆ ಹಾಲ್ಟ್ ಆಗ್ತಾ ಇದ್ದಿದ್ದು ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಈ ವರ್ಷ ನಮ್ಮ ಗುರುಸ್ವಾಮಿಗಳು ಈ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ 6 ಕಿಲೋಮೀಟರ್ ಮುಂದೆ ಗಂಗೋತ್ರಿ ಸ್ವರ್ಣಮುಖಿ ಆಶ್ರಮ ಅಂತ ಬರುತ್ತೆ, ಅಲ್ಲಿ ಹಾಲ್ಟ್ ಆದ್ವಿ ನಾವು. ಏಳನೇ ದಿನದ್ದು ಪಾದಯಾತ್ರೆ ಒಟ್ಟು 29 ಕಿಲೋಮೀಟರು. ಏಳನೇ ದಿನದ್ದು ಪಾದಯಾತ್ರೆ ಕಾಣಿಪಾಕಂನಿಂದ ಗದಂಕಿ ಟೋಲ್ ಹತ್ರ ಇರೋ ಗಂಗೋತ್ರಿ ಸ್ವರ್ಣಮುಖಿ ಆಶ್ರಮ. ಏಳನೇ ದಿನದ್ದು ಪಾದಯಾತ್ರೆ ಮಾಡೋವಾಗ ನಾನು ವಿಡಿಯೋನೇ ಮಾಡಿಲ್ಲ. ಎಂಟನೇ ದಿನದ್ದು ಪಾದಯಾತ್ರೆ ನಾವು ಗಂಗೋತ್ರಿ ಸ್ವರ್ಣಮುಖಿ ಆಶ್ರಮದಿಂದ ಬೆಳಿಗ್ಗೆ 4:30ಗೆ ಪಾದಯಾತ್ರೆ ಶುರು ಮಾಡ್ತೀವಿ. ಬೆಳಿಗ್ಗೆದು ತಿಂಡಿ ಹೈವೇ ರೋಡಲ್ಲಿ ಎಡಗಡೆ ಒಂದು ಹೋಟೆಲ್ ಬರುತ್ತೆ, ಅಲ್ಲಿ ತಿಂಡಿ ಮಾಡ್ತೀವಿ. ತಿಂಡಿ ಆದಮೇಲೆ ಪಾದಯಾತ್ರೆ ಶುರು ಮಾಡಿ ನಾವು chandragiri kote ಬರುತ್ತೆ, ಅಲ್ಲಿಂದ ಒಳಗಡೆಯಿಂದ ಹೋಗ್ತೀವಿ. ಇದು ಶಾರ್ಟ್ಕಟ್ ರೋಡು. ಈ ಕೋಟೆ ಒಳಗಡೆಯಿಂದ ಹೋದರೆ ನಮಗೆ ಹತ್ತಿರ ಆಗುತ್ತೆ. ಈ chandragiri kote ಇತಿಹಾಸ 11ನೇ ಶತಮಾನದಲ್ಲಿ ಯಾದವ ನಾಯ್ಡುಗಳಿಂದ ನಿರ್ಮಿಸಲಾಗಿದೆ. 15ನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಇದನ್ನು ವಶಪಡಿಸಿಕೊಳ್ಳುತ್ತೆ. chandragiri kote ಸುಮಾರು 3 ಶತಮಾನಗಳ ಕಾಲ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿತ್ತು. 1367ರಲ್ಲಿ ವಿಜಯನಗರ ಚಕ್ರವರ್ತಿಗಳ ನಿಯಂತ್ರಣಕ್ಕೆ ಒಳಪಟ್ಟಿತ್ತು. ಇದು 1560ರ ದಶಕದಲ್ಲಿ ಸಾಳುವ ನರಸಿಂಹದೇವರಾಯನ ಆಳ್ವಿಕೆಯಲ್ಲಿ ಪ್ರಮುಖವಾಯಿತು. ನಂತರ ವಿಜಯನಗರ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯ ಪೆನುಕೊಂಡದಲ್ಲಿ ತನ್ನ ಪಟ್ಟಾಭಿಷೇಕಕ್ಕೆ ಮುಂಚಿತವಾಗಿ ಅಲ್ಲಿಯೇ ಉಳಿದರು ಅಂತ ಹೇಳ್ತಾರೆ. ಈ ಕೋಟೆಯಲ್ಲಿ ಅವರು ತಮ್ಮ ಭವಿಷ್ಯದ ರಾಣಿ ಚಿನ್ನಾದೇವಿಯನ್ನು ಭೇಟಿಯಾಗಿದ್ದರು ಅಂತ ಹೇಳಲಾಗುತ್ತೆ.
ಈ ಚಂದ್ರಗಿರಿ ವಿಜಯನಗರ ಸಾಮ್ರಾಜ್ಯದ ನಾಲ್ಕನೇ ರಾಜಧಾನಿಯಾಗಿತ್ತು. ಗೋಲ್ಕೊಂಡ ಸುಲ್ತಾನರು ಪೆನುಕೊಂಡವನ್ನು ಆಕ್ರಮಿಸಿದಾಗ ರಾಜಧಾನಿ ಅಲ್ಲಿಗೆ ಸ್ಥಳಾಂತರಗೊಂಡಿತು. 1646ರಲ್ಲಿ ಈ ಕೋಟೆಯನ್ನು ಗೋಲ್ಕೊಂಡ ಪ್ರದೇಶಕ್ಕೆ ಸೇರಿಸಲಾಯಿತು. ನಂತರ ಇದು ಮೈಸೂರು ಸಾಮ್ರಾಜ್ಯದ ಆಳ್ವಿಕೆಗೆ ಒಳಪಟ್ಟಿತು. ಇದು 1792ರಿಂದ ಅವನತಿ ಹೊಂದಿತು. ಈ ಚಂದ್ರಗಿರಿ ಕೋಟೆಯ ಒಳಗಡೆ ರಾಜಮಹಲ್ ಅರಮನೆ ಇದೆ. ಅದು ಈಗ ಪುರಾತತ್ವ ವಸ್ತು ಸಂಗ್ರಹಾಲಯವಾಗಿದೆ. ಈಗಲೂ ಕೋಟೆಯ ಸುತ್ತಲೂ ಕಲ್ಲಿನ ಕಾಂಪೌಂಡನ್ನು ನಾವು ಕಾಣಬಹುದು ನೋಡಿ. ಅರಮನೆಯು ಆ ಕಾಲದ ವಿಜಯನಗರ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ. ಕಿರೀಟಧಾರಿ ಗೋಪುರಗಳು ದ್ರಾವಿಡ ದೇವಾಲಯ ವಾಸ್ತುಶಿಲ್ಪದ ಅಂಶಗಳನ್ನು ಹೊಂದಿವೆ. ಅರಮನೆಯನ್ನು ಕಲ್ಲು, ಇಟ್ಟಿಗೆ, ಸುಣ್ಣದ ಗಾರೆ ಬಳಸಿ ನಿರ್ಮಿಸಲಾಗಿದೆ ಮತ್ತು ಮರವಿಲ್ಲದೆ ನಿರ್ಮಿಸಲಾಗಿದೆ. ಕೋಟೆಯ ಒಳಗೆ 8 ದೇವಾಲಯಗಳು, ರಾಜಮಹಲ್, ರಾಣಿಮಹಲ್ ಮತ್ತು ಶಿಥಿಲಗೊಂಡ ರಚನೆಗಳಿವೆ. ಕೋಟೆಯ ಒಳಗೆ ರಾಜಮಹಲ್ ಮತ್ತು ರಾಣಿ ಮಹಲ್ ಇವೆ. ಇವುಗಳನ್ನು ಭಾರತೀಯ ಪುರಾತತ್ವ ಸಮೀಕ್ಷೆಯಿಂದ ಪುರಾತತ್ವ ವಸ್ತು ಸಂಗ್ರಹಾಲಯವಾಗಿ ಪರಿವರ್ತಿಸಲಾಗಿದೆ. ರಾಣಿ ಮಹಲ್ ಸಮತಟ್ಟಾದ ಮೇಲ್ಛಾವಣಿಯನ್ನು ಹೊಂದಿದ್ದು, ಇದನ್ನು ಕಮಾಂಡರ್ಗಳ ನಿವಾಸವಾಗಿಯೂ ಬಳಸಲಾಗುತ್ತಿತ್ತು ಎಂದು ಶಿಲಾಶಾಸನ ಪುರಾವೆಗಳು ಹೇಳುತ್ತವೆ. ನೋಡಿ ವೀಕ್ಷಕರೇ, ಇದೇ ಚಂದ್ರಗಿರಿ ಕೋಟೆ ಒಳಗೆ ಇರೋ ರಾಜಮಹಲ್. ಇದನ್ನ ಈಗ ಪುರಾತತ್ವ ಇಲಾಖೆಯವರು ಪುರಾತತ್ವ ವಸ್ತು ಸಂಗ್ರಹಾಲಯ ಮಾಡಿದ್ದಾರೆ. ಈ ಸಂಗ್ರಹಾಲಯದಲ್ಲಿ ಆಗಿನ ಕಾಲದಲ್ಲಿ ರಾಜರು ಉಪಯೋಗಿಸುತ್ತಿದ್ದ ಕತ್ತಿಗಳು, ಗುರಾಣಿಗಳು, ದೇವರ ವಿಗ್ರಹಗಳು ಮತ್ತೆ ರಾಜರ ಕಾಲದಲ್ಲಿ ಚಲಾವಣೆಯಲ್ಲಿದ್ದ ನಾಣ್ಯಗಳು ಎಲ್ಲವನ್ನೂ ಈ ವಸ್ತು ಸಂಗ್ರಹಾಲಯದಲ್ಲಿ ನಾವು ನೋಡಬಹುದು. ನಾವು ತಿರುಪತಿ ಪಾದಯಾತ್ರೆ ಕೊನೆಯ ದಿನ 8ನೇ ದಿನದ್ದು ಪಾದಯಾತ್ರೆ ಈ ಕೋಟೆ ಒಳಗಡೆಯಿಂದನೇ ಹೋಗೋದು. ನಮಗೆ ಶಾರ್ಟ್ಕಟ್ ಇದು.
ನಾನು 15 ವರ್ಷಗಳಿಂದ tirupati padayatre ಹೋಗ್ತಿದ್ದೀನಿ. ಈ ಕೋಟೆ ಒಳಗಡೆ ಇರೋ ವಸ್ತು ಸಂಗ್ರಹಾಲಯಕ್ಕೆ ಒಂದೇ ಒಂದು ಸಾರಿ ಹೋಗಿರೋದು, ಮತ್ತೆ ಹೋಗಲೇ ಇಲ್ಲ. ಮುಂಚೆ ಒಬ್ಬರಿಗೆ 50 ರೂಪಾಯಿ ಟಿಕೆಟ್ ಇತ್ತು, ಈಗ 100 ರೂಪಾಯಿ ಮಾಡಿದ್ದಾರೆ ಟಿಕೆಟ್. 2009ರಲ್ಲಿ ಪಾದಯಾತ್ರೆ ಬಂದಿದ್ದಾಗ ಈ ವಸ್ತು ಸಂಗ್ರಹಾಲಯಕ್ಕೆ ಹೋಗಿದ್ವಿ ನಾವು. ಅದೇ ಮೊದಲು ಅದೇ ಕೊನೆ ನೋಡಿದ್ದು. ಮುಂಚೆ ನಾವು 8ನೇ ದಿನದ್ದು ಪಾದಯಾತ್ರೆ ಆಂಜನೇಯ ದೇವಸ್ಥಾನದಿಂದ ಬಿಟ್ಟರೆ ಬೆಳಿಗ್ಗೆ 10 ಗಂಟೆಗೆ ಈ ಕೋಟೆ ಒಳಗೆ ಇರ್ತಿದ್ವಿ. ಬೆಳಗ್ಗೆದು ತಿಂಡಿ ಈ ಕೋಟೆ ಒಳಗಡೆನೆ ತಿಂಡಿ ತಿಂತಿದ್ವಿ. ಈ ಕೋಟೆ ಒಳಗೆ ಎಂಟ್ರಿ ಆಗ್ತಿದ್ದ ಹಾಗೆ ಎಡಗಡೆ ಒಂದು ಚಿಕ್ಕ ದೇವಸ್ಥಾನ ಬರುತ್ತೆ, ಕೋಟ ಗುರಪ್ಪ ದೇವಸ್ಥಾನ. ಅಲ್ಲಿ ಜಾಗ ಇದೆ, ಎಲ್ಲರೂ ಕೂತ್ಕೊಂಡು ತಿಂಡಿ ತಿಂದು ಇಲ್ಲಿಂದ ಹೊರಡ್ತಿದ್ವಿ. ನಾನು ಹೇಳಿದ್ನಲ್ಲ ಕೋಟೆ ಒಳಗಡೆ ದೇವಸ್ಥಾನಗಳು ಇದ್ದಾವೆ ಅಂತ, ನೋಡಿ ಅದೇ ದೇವಸ್ಥಾನ ಇದು. ಈ ಕೋಟೆ ಒಳಗಡೆ ತುಂಬ ದೇವಸ್ಥಾನಗಳು ಇದ್ದಾವೆ. ಎಲ್ಲ ದೇವಸ್ಥಾನಗಳು ಶಿಥಿಲಗೊಂಡಿವೆ. ಈ ದೇವಸ್ಥಾನಗಳನ್ನ ನೋಡಿದರೆ ಹಂಪಿಯಲ್ಲಿ ಇದೆಯಲ್ಲ ಅದೇ ಥರ ಕಾಣುತ್ತೆ. ನಾನು ಈ ಕೋಟೆ ಒಳಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಜೊತೆ ಬಂದಿರೋರೆಲ್ಲ ಎಲ್ಲರೂ ಮುಂದೆ ಹೋಗ್ಬಿಟ್ರು. 2024ರಲ್ಲಿ ಪಾದಯಾತ್ರೆ ಹೋಗಿದ್ದಾಗ ನಾನು ಈ ಕೋಟೆ ಒಳಗಡೆ ಪೂರ್ತಿ ವಿಡಿಯೋ ಮಾಡಿದ್ದೆ ನನ್ನ ಫ್ರೆಂಡ್ ಮೊಬೈಲ್ನಲ್ಲಿ. ಅವನು ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದ. 2023ರಲ್ಲಿ ಪಾದಯಾತ್ರೆ ಬಂದಿದ್ದಾಗ ನಾನು ಈ ಕೋಟೆ ಒಳಗಡೆ ಹೋಗಿ ಲೈವ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ ಈ ಕೋಟೆ ಒಳಗಡೆ ಇರೋ ಪ್ರಕೃತಿ ಸೌಂದರ್ಯ, ಬೆಟ್ಟ ಗುಡ್ಡಗಳು ನೋಡೋಕೆ ತುಂಬ ಚೆನ್ನಾಗಿದೆ. ಮುಂದಿನ ಸಾರಿ ಪಾದಯಾತ್ರೆ ಹೋದರೆ ಎಲ್ಲರಿಗಿಂತ ಮುಂಚೆ ಮುಂದೆ ಹೋಗಿ ಕೋಟೆದು ಪೂರ್ತಿ ವಿಡಿಯೋ ಮಾಡಬೇಕು. ಕೋಟೆ ಕೊನೆಯಲ್ಲಿ ಹೊರಗಡೆ ಹೋಗಬೇಕಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದು ಕೂಡ ವಿಡಿಯೋ ಮಾಡಬೇಕು. ಈ ಕೋಟೆಯಿಂದ ನಾವು ನೇರವಾಗಿ ಶ್ರೀನಿವಾಸ ಮಂಗಾಪುರ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿ ದೇವರ ದರ್ಶನ ಮಾಡಿ ಮಧ್ಯಾಹ್ನದ ಊಟ ಅಲ್ಲೇ ಮಾಡೋದು. ಅವತ್ತು ಮಧ್ಯಾಹ್ನ ಮೊಸರನ್ನ ಮಾಡಿಸಿರ್ತಾರೆ. ಊಟ ಮಾಡಿದ ಮೇಲೆ ಎಲ್ಲರೂ ಒಟ್ಟಾಗಿ ಪಾದಯಾತ್ರೆ ಶುರು ಮಾಡ್ತೀವಿ. ಇಲ್ಲಿಂದ ನಾವು ಸೀದಾ ಶ್ರೀವಾರು ಮೆಟ್ಟಿಲು ಮಾರ್ಗವಾಗಿ ಬೆಟ್ಟ ಹತ್ತುತ್ತೀವಿ. 8ನೇ ದಿನದ್ದು ಪಾದಯಾತ್ರೆ ಒಟ್ಟು 35 ಕಿಲೋಮೀಟರು ನಮ್ಮದು. ಮುಂದಿನ ವಿಡಿಯೋ ನಾವು ಶ್ರೀವಾರಿ ಮೆಟ್ಟಿಲು ಹತ್ತೋ ವಿಡಿಯೋ ಬರುತ್ತೆ. ಎಲ್ಲ ವಿಡಿಯೋ ಒಂದೇ ಮಾಡಿಬಿಟ್ರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ನಾನು ಚಂದ್ರಗಿರಿ ಕೋಟೆದು ಮಾತ್ರ ಅಪ್ಲೋಡ್ ಮಾಡ್ತಿದ್ದೀನಿ. ಈ ಕೋಟೆ ಒಳಗಡೆ ಸ್ವಲ್ಪ ಎಲ್ಲ ವಿಡಿಯೋ ಮಾಡಿದ್ದೀನಿ, ಆದರೆ ಕೊನೆಯಲ್ಲಿ ಕೋಟೆಯಿಂದ ಹೊರಗಡೆ ಹೋಗಬೇಕಾದ್ರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ವಿಡಿಯೋ ಮಾಡೋದು ನಾನು ಮರ್ತೋಗಿದ್ದೀನಿ.
ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ, ನೋಟಿಫಿಕೇಷನ್ ಆಲ್ ಅಂತ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಗಳು ನೀವು ಮೊದಲು ನೋಡ್ಬೋದು.